ಆಬ್ವಿಯಸ್ಲಿ ಕೃಷಿ ಪರ್ಪಸ್ಗೆ ಯೂಸ್ ಮಾಡ್ತಾರೆ. ಎಂತೆಂತ ಮಷಿನ್ಗಳಿದೆ ಅಂತ ಹೇಳಿ ಇಲ್ಲಿ.
ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ನಮ್ಗೆ ಬಂದ್ಬಿಟ್ಟು ಆ, ಅದು ಕಲ್ಟಿವೇಶನ್ ಇಂದ ರೋಟೋವೇಟರಿಂಗ್, ಹಾರ್ವೆಸ್ಟಿಂಗ್. ನಮ್ದು ಮೇನ್ಲಿ ಪರ್ಪಸ್ ಬಂದ್ಬಿಟ್ಟು ಹಾರ್ವೆಸ್ಟಿಂಗು, ಸ್ಪ್ರೇಯಿಂಗು ಇಷ್ಟೇ.
ಓಕೆ ಓಕೆ
ಅದು ನಾಟಿ ಮಾಡೋದು ಅವೆಲ್ಲ ಇಲ್ಲ.
ಹಾ
ಅದಾದ್ಮೇಲೆ ಮೇಂಟೆನೆನ್ಸು ಕಟಾವ್ ಮಾಡೋ ರೇಂಜ್ ಇಂದ ಬರುತ್ತೆ ನಮ್ದು.
ಹಾ
ನೋಡಿ, ಅದು ಕಲ್ಟಿವೇಶನ್ದು, ಆ ಕಲ್ಟಿವೇಶನ್ದು ಪೆಟ್ರೋಲಲ್ಲಿ ನಿಮಗೆ ಟೂ ಎಚ್ ಪಿ ಇಂದ up to ten H P ವರೆಗೂ ಬರುತ್ತೆ, ನೈನ್ ಎಚ್ ಪಿ ವರೆಗೂ ಬರುತ್ತೆ.
ಹಾ
ಡೀಸೆಲ್ ಅಲ್ಲಿ ನಿಮಗೆ ಫೈವ್ ಎಚ್ ಪಿ ಇಂದ ಟೆನ್ ಎಚ್ ಪಿ ವರೆಗೂ ಬರುತ್ತೆ. ಎಂಡ್ ಪಾಯಿಂಟ್ ವರೆಗೂ ಇದೆ ನೋಡಿ.
ಹಾ ಓಕೆ
ಅಲ್ಲಿ ನಿಮಗೆ ಏಟ್ ಎಚ್ ಪಿ ವರೆಗೂ ಪೆಟ್ರೋಲ್ ರೇಂಜ್ ಅಲ್ಲಿ ಸಿಗುತ್ತೆ. ಆ, ಈ- ಈ ಕಡೆ ಬಂದ್ರೆ ನಿಮ್ಗೆ ಸಿಕ್ಸ್ ಎಚ್ ಪಿ ಇಂದ nine H P, ten H P ವರೆಗೂ ಡೀಸೆಲ್ ಅಲ್ಲಿ ಸಿಗುತ್ತೆ.
ಓಕೆ
ಸೇಮ್ ರೋಟೋವೇಟರ್, ಇಂಟರ್ ಕಲ್ಟಿವೇಶನ್ ಎಲ್ಲ ಎಲ್ಲ ಬರುತ್ತೆ.
ಓಕೆ ಹ್ಮ್
ಆಮೇಲೆ ಇದು ಬಂದ್ಬಿಟ್ಟು ನಿಮ್ಗೆ ರೀಪರ್ ಅಟ್ಯಾಚ್, ರೀಪರ್ ಮಿಷಿನ್ ಅಂತ.
ಹ್ಮ್
ಇದು ರಾಗಿ, ಭತ್ತ ಎಲ್ಲ ಕಟ್ ಮಾಡಿ ಸೈಡ್ಗೆ ಹಾಕೋ ಮಿಷಿನ್.
ಓಕೆ
ಸೊ ಇದು ಬಂದ್ಬಿಟ್ಟು ಆರ್ಚಿಡ್ ಸ್ಪ್ರೇಯರ್ ಅಂತ. ಇದು ಪೆಸ್ಟಿಸೈಡ್ಸ್ ನೋಡಿ.
ಹಾ ಓಕೆ ಹಾ
ಇದು ಲೋಡರ್ ಬರುತ್ತೆ, ಏಳ್ನೂರ ಐವತ್ತು ಲೀಟರ್ ಬರುತ್ತೆ.
ಹಾ ಓಕೆ ಓಕೆ ಇದು ಈ ಮಷಿನ್?
ಇಲ್ಲಿಂದ ಸ್ಪ್ರೇ ಬರುತ್ತೆ ಟೋಟಲ್ ಈ ತರ ಸ್ಪ್ರೇ ಬರುತ್ತೆ. ಇದು ಬಂದ್ಬಿಟ್ಟು ಲೋಡರ್ ಮಿಷಿನ್ ಅಂತ.
ಹಾ
ನಮ್ಮ ಲ್ಯಾಂಡ್ ಅಲ್ಲಿ ಏನೇನ್ ಮೆಟೀರಿಯಲ್ಸ್ ಇರುತ್ತಲ್ಲ, ಯಾರು ಹೊರಕ್ ಆಗ್ದಿರ ಹೊರಕ್ಕಾಗಲ್ಲ ಲಗೇಜ್ ಕ್ಯಾರಿ ಮಾಡಕ್ಕೆ.
ಹೊರಕ್ಕಾಗಲ್ಲ, ಲಗೇಜ್ ಕ್ಯಾರಿ ಮಾಡೋದಕ್ಕೆ.
ಮಿಡ್ಲ್ ಇಲ್ಲ, ಎರಡು ಪೆಟ್ರೋಲ್.
ಇದು ಪೆಟ್ರೋಲ್ದ ಡೀಸೆಲ್?
ಇದು ಬಂದ್ಬಿಟ್ಟು ನೋಡಿ, ಇದು ಟ್ರ್ಯಾಕ್ ಟೈಪ್ ಬರುತ್ತೆ.
ಓಕೆ ಇದು ಹಾ ಹಾ
ಇದು ಟ್ರ್ಯಾಕ್ ಟೈಪ್ ಬರುತ್ತೆ. ಈ ಈ ಟ್ರ್ಯಾಕ್ ಟೈಪ್ ಬರೋದಕ್ಕೆ ಮುನ್ನೂರು ಕೆಜಿ ಹಿಡಿಯುತ್ತೆ.
ಎಷ್ಟು ತೂಕ ಇರ್ತದೆ? ಮುನ್ನೂರು ಕೆಜಿ.
ಮುನ್ನೂರು ಕೆಜಿ.
ಓಕೆ ಇದು ನಾನ್ನೂರು ಕೆಜಿ.
ಇದು ನಾನೂರು ಕೆಜಿ ಹಿಡಿಯುತ್ತೆ.
ಇದು ಇದು
ನಾನೂರು ಕೆ ಇದು ಗೊಬ್ಬರ ಮಾಡೋದು ಮೇಡಮ್.
ಹಾ
ನಮ್ಮ ಜಮೀನಲ್ಲಿ ಯಾವುದೇ ಗಲೀಜು, ಪಟ್ ತೆಂಗಿನ ಪಟ್ಟಿ ಆ ಥರ ಏನೇ ಇರಲಿ ಹಾಕಿದ್ರು ಇಲ್ಲಿ ನಿಮ್ಗೆ ಪುಡಿ ಪುಡಿ ಮಾಡುತ್ತೆ. ಸೊ ಗೊಬ್ಬರ ಆ ಥರ ಆಗುತ್ತೆ ಇದು. ಆ, ಇದು ಬಂದ್ಬಿಟ್ಟು ಸ್ಟಬಲ್ ಶವರ್ ಅಂತ.
ಓಕೆ
ಇದು ಆ, ಅಡಿಕೆ ತೋಟದಲ್ಲಿ ಏನೇ ಇರಲಿ, ಅದು ವೀಡು ಆ, ಭೂಮಿಗೆ ಟಚ್ ಆಗದಿರ ವೀಡ್ ತೆಗಿಬೇಕಂತ ನಮ್ಮ ರೈತರ ರಿಕ್ವೈರ್ಮೆಂಟು.
ಹಾ
ಸೊ ಇದು ಅದಕ್ಕಂತಾನೆ ಪರ್ಪಸ್ ಆಗಿ ನಾವು ರೆಡಿ ಮಾಡಿರೋದು.
ಓಕೆ
ಇದು ತುಂಬಾ ಚೆನ್ನಾಗಿ ಮೂವ್ಮೆಂಟ್ ಇದೆ. ಇದು ರೈಸ್ ಮಿಲ್.
ಹಾ ಹಾ ಹಾ
ಇದು ರೈಸ್ ಮಿಲ್ ಅಂತ. ರೈಸ್ ಮಿಲ್ಲು, ಭತ್ತ ಹಾಕಿದ್ರೆ ಇದು ಬರುತ್ತೆ. ಆಮೇಲೆ ಗ್ರೈಂಡಿಂಗ್ ಆಗುತ್ತೆ.
ಅಂದ್ರೆ ಭತ್ತ ಹಾಕಿದ್ರೆ ಡೈರೆಕ್ಟ್ ಅಕ್ಕಿ ಬರುತ್ತೆ.
ಆ ಹಾಕಿ ಬರುತ್ತೆ. ಆಮೇಲೆ ಅದು ಗ್ರೈಂಡಿಂಗು, ಗ್ರೈಂಡಿಂಗ್ ಪರ್ಪಸ್ ಇದೆ.
ಹಾ ಹ್ಮ್ ಹಾ
ಇದು ಲಾನ್ ಮೂವರ್ ಅಂತ. ನಾವು ಇದ್ ಮಾಡ್ತೀವಿ, ಲ್ಯಾಂಡ್ಸ್ಕೇಪಿಂಗ್ ಅಲ್ಲಿ, ಗಾರ್ಡನ್ಸ್ ಎಲ್ಲ ಎಲ್ಲಾನು ಕ್ಲೀ ಇದ್ ಮಾಡ್ತೀರಲ್ಲ, ಲೆವೆಲಿಂಗ್ ಮಾಡ್ತೀರಿ.
ಹ್ಮ್ ಹ್ಮ್
ಇದು ತ್ರೀ ವೆರೈಟೀಸ್ ಬರುತ್ತೆ ಇಲ್ಲಿಂದ ಇಲ್ಲಿಗೆ.
ಓಕೆ
ಆಮೇಲೆ ಇದು ಮೇವು ಕಟ್ ಮೇವು ಕಟ್ ಮಾಡೋ ಮಿಷಿನ್ಸ್ ಇದು.
ಹಾ ಮೇವು ಕಟ್ ಮಾಡೋದು.
ಆ, ದನಗಳಿಗೆಲ್ಲ ಮೇವು ಕಟ್ ಮಾಡ್ತೀರಲ್ಲ, ಇದು- ಇದೆಲ್ಲ ನಿಮ್ಗೆ ತರ್ಟಿ ತೌಸಂಡ್ ಸೆನ್ಸ್ ಸಿಗುತ್ತೆ.
ಹಾ ಇದೆಲ್ಲ ಎಷ್ಟಿದೆ ರೇಟು? ಹ್ಮ್ ಓಕೆ ಈಗ ಎಲ್ಲಿದೆ ನಿಮ್ಮ ಆಫೀಸು?
ಅಗ್ರಿಕಲ್ಚರ್ ಅಲ್ಲಿ ಸಬ್ಸಿಡಿ ಸಿಗುತ್ತೆ. ಇದು ಹೆಬ್ಬಾಳ office, head office Hebbal.
okay ಹಾ
ಆಮೇಲೆ ನಮ್ದು ಎಲ್ಲ ಏರಿಯಾದಲ್ಲೂ ನೆಟ್ವರ್ಕ್ಸ್ ಇದೆ.
ಹ್ಮ್.
ಡೀಲರ್ ನೆಟ್ವರ್ಕ್ ಸಿಗುತ್ತೆ, ಎಲ್ಲ ಕಡೆನೂ ಸಿಗುತ್ತೆ. ನೀವು ಈ, ಆ, ನಮ್ದು ಇದೊಂದು ಕಾಲ್ ಸೆಂಟರ್ ನಂಬರ್ ಇದೆ. ಈ ನಂಬರ್ಗೆ ಕಾಲ್ ಮಾಡಿದ್ರೆ ಆ, ನಿಮ್ದು ಲೋಕಲ್ ಡೀಲರ್ದು ನಂಬರ್ ಕೊಡ್ತಾರೆ. ಅಲ್ಲೇ ಸೇಲ್ಸು, ಸರ್ವೀಸು, ಸ್ಪೇರ್ಸು ಎಲ್ಲ ಅಲ್ಲೇ ಸಿಗುತ್ತೆ.